ಇನ್ನು ಕರಗಕ್ಕೆ ಕೊಟ್ಟಂತ ಹೂವಿನ ಬಾಕಿ ಬಿಲ್ ಇನ್ನೂ ಕೊಟ್ಟಿಲ್ಲ. ಇದು ಹೂವಿನ ವ್ಯಾಪಾರಿ ರವಿಚಂದ್ರನ್ ಅವರ ಗಂಭೀರ ಆರೋಪ. ಬಿಲ್ ಜಾಸ್ತಿ ಆಗಿದ್ರೂ ಕೂಡ ಬಾಕಿ ಹಣ ಕೊಟ್ಟಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಏನ್ ಹೇಳಿದ್ರವರು, ಬನ್ನಿ ನೋಡೋಣ.
ನಾನು ಹೂವಿನ ವ್ಯಾಪಾರ ಮಾಡೋದು ಮಾರ್ಕೆಟಲ್ಲಿ. ನಾನು ಹೂವಿನಾರ ಏನೇನು ಬೇಕೋ ಇಲ್ಲಿ ಫಸ್ಟು ಡೇಯಿಂದ ಹಿಡ್ದು ಕರ್ಗ ಮುಗಿಯೋ ಗಂಟನೂ ಹೂವು ನಾನು ಕೊಟ್ಟಿದ್ದೆ. ಅಲ್ಲಿ ಗಂಟನೂ ಅವರು ಮಾಡು ಮಾಡು ಅಂತಲೇ ಇದ್ರು. ಕರ್ಗದ ದಿವಸ ನಾನು ಕಾಸು ಬೇಕೇ ಬೇಕು ಅಂತ ಹೇಳಿದೆ, ಕಾಸೇ ಕೊಟ್ಟಿದ್ದಿಲ್ಲ. ರಿಲೀಸ್ ಮಾಡ್ತೀವಿ ಕೊಡ್ತೀವಿ ಅಂತ ಇದ್ರು. ಕೊಡ್ತಾರೆ ಕೊಡ್ Jagadish sir A D C, ಆಮೇಲೆ ಎ ಸಿ ಪುರುಷೋತ್ತಮ್ ಅವರು, ಇ ಒ ನವೀನ್ ಅವರು, ತಹಸೀಲ್ದಾರು ಅರವಿಂದ್ ಬಾಬು ಅವರು, ಮಾಡಪ್ಪ ನಾವು ಕೊಡ್ತೀವಿ, ನೀನೇನು ತಲೆ ಕೆಡ್ಸ್ಕೋಬೇಡ, ತಲೆ ಕೆಡ್ಸ್ಕೊ. ಅದೇ ಚೌಟ್ರಿಲಿ ಎರಡು ಲಕ್ಷ ಕೊಡ್ತಾರೆ. ನನಗೆ ಬೇಡ ಅಂತೀನಿ. ನನಗೆ ಒಂದು ನನಗೆ ಫುಲ್ ಹತ್ತು ಲಕ್ಷ ಕೊಟ್ರಿ ಇವಾಗ, ಮಿಕ್ಕಿದ ಆಮೇಲೆ ನೋಡ್ಕೊಳ್ಳ, ನಾನು ಈಸ್ಕೊಳ್ಳಲ್ಲ ಎರಡು ಲಕ್ಷನ. ಆಮೇಲೆ ಹಂಗೆ ಕಡ್ದು ಈ ಥರ ಸಾರ್ಥ ಏನೋ ಮಾತಾಡ್ತಾರೆ, ಮಾತಾಡಿ ನನಗೇನೋ ಎಂಟು ಲಕ್ಷ ಬರುತ್ತೆ. ನಾನು ಅದರಲ್ಲಿ ಏನೋ ಒಂದು ಮಾಡಿ, ಅದು ಒಂದು ತಿಂಗಳು ಬಿಟ್ಟ ಮೇಲೆ, ಅದಕ್ಕೆ ಫಸ್ಟೇ ಕೊಟ್ಟಿಲ್ಲ ಅವರು, ಒಂದು ತಿಂಗಳು ಬಿಟ್ಟ ಮೇಲೆ ನೋಡಿ ನಂದು ಬಿಲ್ ಆಗಿರೋದು ಇಪ್ಪತ್ತೊಂಬತ್ತು ಲಕ್ಷದ ಚಿಲ್ಲರೆ, ಕೊಟ್ಟಿರೋದು ಎಂಟು ಲಕ್ಷ, ಇನ್ನೂ ಇಪ್ಪತ್ತೊಂದು ಲಕ್ಷ ನನಗೆ ಕಾಸು ಬರಬೇಕು. ನಾನು ಎಲ್ಲರಿಗೂ ಕೊಡಬೇಕು. ನಾನು ಒಬ್ಬರ ತೊಗೊಂಡಿಲ್ಲ, ಒಂದು ಮೂವತ್ತು ಜನಕ್ಕೆ ಹೂವು ತೊಗೊಂಡಿದ್ದೀನಿ. ಮೂವತ್ತು ಜನಕ್ಕೆ ಹೂವು ಕಾಸು ಕೊಡಬೇಕು. ನಾನು ಒಡವೆ ಗಿಡವೆ ಇಕ್ಕಿ ಒಂದು ಸ್ವಲ್ಪ ಜನಕ್ಕೆ ಅರ್ಧ ಅರ್ಧ ಕಾಸು ಕೊಟ್ಟಿದ್ದೀನಿ. ಇವ್ರ ತಾ ಹೋದ್ರೆ ಯಾವಾಗ ನೀನು ನನ್ನ ಕೇಳಿ ಮಾಡ್ದ, ಅವತ್ತೆಲ್ಲ ಮಾಡು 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 ಅಂದರು. ಇವತ್ತು ನೋಡ್ರೆ ನಾನು ನಿನ್ನ ಕೇಳಿ ಮಾಡ್ದ ಅಂತ ಕೇಳ್ತಾರೆ ಅಧಿಕಾರಿಗಳು. ನಾವೆಲ್ಲೋಗಿ ನ್ಯಾಯ ಕೇಳೋಣ ಸರ್? ಯಾರ ತಾ ಹೋಗಿ ನ್ಯಾಯ ಕೇಳೋಣ? ಇವ್ರ ತಾ ಕೇಳಿದ್ರೆ ಕೊಡ್ತೀನಿ ಸರ್, ನಮಗೂ ಬರ್ಬೇಕಲ್ಲ ಸರ್, ನಮಗೂ ಬರ್ಬೇಕು. ನಾವು ಯಾರ ತಾ ಹೋಗಿ ನ್ಯಾಯ ಕೇಳೋಣ? ನಮ್ಮ ಹೆಂಡತಿ ಮಕ್ಳು ಎಲ್ಲಿ ಹೋಗೋಣ? ನಾವು ರೋಡಲ್ಲಿ ಇದ್ದೀವಿ. ಇಷ್ಟು ಜನಕ್ಕೂ ನಾನು ಕಾಸು ಕೊಡಬೇಕಾಗಿದೆ. ಇಲ್ಲಿರೋರ್ಗೆಲ್ಲ ನಾನು ಕಾಸು ಕೊಡಬೇಕು, ಅರ್ಧ ಅರ್ಧ ಕಾಸು ಕೊಡ್ಬೇಕು. ಇನ್ನ ಏನು ಮಾಡೋದಂತ ಗೊತ್ತಿಲ್ಲ. ಒಂಚೂರು ನ್ಯಾಯ ಕೊಡಿ.
ಹತ್ತುವರೆ ಲಕ್ಷ ನನಗೆ ಬಿಲ್ ಬರಬೇಕು, ಈವರೆಗೆ ದುಡ್ಡು ಕೊಟ್ಟಿಲ್ಲ, ಕಮಿಷನ್ ಕೇಳಿದ್ರು. ದೇಗುಲಕ್ಕೆ ಲೈಟಿಂಗ್ಸ್ ಹಾಕಿದ್ದ ಸುಜಾತ ಅವರ ಹೇಳಿಕೆ ಇದು. ಪ್ರತಿ ವರ್ಷ ಲೈಟಿಂಗ್ ಹಾಕೋದ್ ನಾನೇ, ಲೈಟಿಂಗ್ ಹಾಕಿದ್ದಂತಹ ದುಡ್ಡು ಕೂಡ ಬಂದಿಲ್ಲ, ಕೇಳೋಕ್ ಹೋದ್ರೆ ಕಮಿಷನ್ ಕೇಳ್ತಾರೆ ಅಂತ ಸುಜಾತ ಕೂಡ ಆರೋಪ ಮಾಡಿದ್ದಾರೆ. ಅವ್ರೇನ್ ಹೇಳಿದ್ರು ಬನ್ನಿ ನೋಡೋಣ.
ಹತ್ತುವರೆ ಲಕ್ಷ ಬರಬೇಕು, ಇವಾಗವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಕೇಳಕ್ಕೆ ಹೋದ್ರೆ ಆಫೀಸಲ್ಲಿ ಇಷ್ಟು ದಿವಸ ಕಾದಿದ್ದು, ಇವತ್ತು ಕೊಡ್ತಾರೆ ಅವತ್ತು ಕೊಡ್ತಾರೆ ನಾ ಕಾಯ್ತಾನೆ ಇದ್ದೀವಿ, ಇವತ್ತವರೆಗೂ ಅವ್ರು ಕೊಡ್ತಾ ಇಲ್ಲ. ಬೇರೆಯವ್ರಿಗೆ ಆಗಿದೆ ಕೊಟ್ಟೆ ಆಗೋಗಿದೆ ಅಂತ ಹೇಳಿದ್ಮೇಲೆ ನಮಗೆ ಭಯ ಆಯಿತು. ಅವಾಗ ನಾನು ಆಫೀಸ್ಗೆ ಹೋದೆ. ಆಫೀಸ್ಗೆ ಹೋದ್ರೆ ಅವ್ರು ಏನು ಹೇಳ್ತಾರೆ, ನನ್ನ ಕೇಳಿ ನೀನು ಹಾಕಿದ್ಯಾ, ನೀನು ಯಾರನ್ನ ಕೇಳಿ ಹಾಕಿದ್ರೆ ಅವ್ರ ಹತ್ರ ಹೋಗು ಅಂತ ಕೇಳಿದ್ರೆ, ಸರ್ ಬಡ್ಡಿ ಎಲ್ಲ ತಂದು ಪ್ರತಿಯೊಬ್ಬ ಆರ್ಚ್ ಪ್ರತಿಯೊಂದು ಹಾಕ್ಸೀನಿ, ಜನ್ರೇಟು ಆರ್ಚು ಎಂಟು ಆರ್ಚ್ ಹಾಕ್ಸಿದ್ದೀನಿ, ಪ್ರತಿಯೊಂದು ನಾನೇ ಹಾಕೋದಿಲ್ಲಿ. ಇವತ್ತವರೆಗೂ ಕಮಿಷನ್ ಕೇಳಿದ್ದಾರೆ ಮೇಡಮ್. ಅದು ನಮಗೆ ಹೇಳೋಕ್ಕಾಗಲ್ಲ ಈಗ, ಅದೆಲ್ಲ ಹೇಳಿದ್ರು ದೊಡ್ಡದಾಗುತ್ತೆ ಮೇಡಮ್. ನಾನು ಡೈರೆಕ್ಟಾಗಿ ಹೇಳ್ತೀನಿ ಮೇಡಮ್. ನಮಗೆ
ಅಂದ್ರೆ ಅಂದ್ರೆ ನೀವು ಆಫೀಸಲ್ಲಿ ಹೋಗಿ ಆಫೀಸಲ್ಲಿ ಹೋಗಿ ನಿಮ್ಮ ನಿಮ್ಮ ಹಣ ಕೇಳಕ್ ಹೋದಾಗ ಅಲ್ಲಿ ಕೇಳಿದ್ದಾರೆ.
ಅಲ್ಲಿ ಕೇಳಿಲ್ಲ ಸರ್, ನಮಗೆ ಆಫೀಸಲ್ಲಿ ಹೋಗಿ ನಾನು ಕೇಳೋಕೆ ಹೋಗಿಲ್ಲ ಸರ್. ನಮಗೆ ಅವ್ರು ಇಂಡೈರೆಕ್ಟಾಗಿ ನಮ್ಮ ಬೇರೆಯವ್ರನ್ನ ಕಡೆಯಿಂದ ನಾವು ವ್ಯವಹಾರ ಮಾಡೋದು, ಅವ್ರಿಗೆ ಕೊಡಲೇಬೇಕು ನಾವು, ಆಗಲ್ಲ. ಇನ್ನು ಕೇಳಕ್ಕೆ ಹೋಗಿ ನಾವು ಯಾವಾಗ ಡೈರೆಕ್ಟ್
ಅಂದ್ರೆ ಈ ಹಿಂದೆಲ್ಲ ಕೊಟ್ಕೊಂಡ್ ಬಂದಿದ್ದೀರಾ?
ಈಗ ಅವ್ರು ಹೇಳ್ತಾ ಇರೋದು ಇಷ್ಟೇ, ನನ್ನ ಕೇಳಿ ನೀನು ಹಾಕ್ತಾ ಅಂತ ಕೇಳ್ತಾರೆ. ಈ ವರ್ಷ ಇಷ್ಟು ವರ್ಷ ಹಾಕಿಸ್ಕೊಂಡ್ ಬಂದ್ಬಿಟ್ಟು ಈಗ ಆಫೀಸ್ಗೆ ಹೋಗಿ ಇವತ್ತವರೆಗೂ ಅವಾಗ ಬರುತ್ತೆ ಇವಾಗ ಬರುತ್ತೆ ಅಂತ ನಾನು ಕೇಳ್ತಾನೆ ಇದ್ದೀನಿ.
ಮುಜರಾಯಿ ಇಲಾಖೆ ಇಒ ನಾಗರಾಜ್ ಅವರನ್ನ ಅಮಾನತುಗೊಳಿಸಲಾಗಿದೆ. ಎರಡು ಲಕ್ಷ ಕಮಿಷನ್ಗೆ ಬೇಡಿಕೆ ಇಟ್ಟಿದ್ದ ಇಒ ನಾಗರಾಜ್ ಈ ಬಗ್ಗೆ ಟಿವಿ ನೈನ್ಗೆ ಮುಜರಾಯಿ ಇಲಾಖೆ ಆಯುಕ್ತ ಶರತ್ ಮಾಹಿತಿ ಕೊಟ್ಟಿದ್ದಾರೆ. ಮುಜರಾಯಿ ಇಲಾಖೆ ಆಯುಕ್ತರು ಮಾತನಾಡಿದ್ರು, ಅವ್ರೇನ್ ಹೇಳಿದ್ರು ಬನ್ನಿ ನೋಡೋಣ.
ಈಗ ಅವರು ಟೆಂಪಲ್ ಇಂದ ಒಂದು ಹುಂಡಿಗೆ ಹಾಕಿರುವಂತ ಹಾರನ ಅದನ್ನ ತಗೊಂಡೋಗಿದ್ದಾರೆ. ಮತ್ತೆ ತದನಂತರ ಅದು ಮತ್ತೆ ವಾಪಸ್ ತಂದು ಹಾಕಿದಾಗ ಮೊದಲೇ ಇದ್ದಿದ್ದಂತಹ ತೂಕಕ್ಕೂ ಮತ್ತೆ ಈಗ ತಂದು ಹಾಕಿರೋಕ್ಕೂ ತೂಕ ವ್ಯತ್ಯಾಸ ಇದೆ ಅಂತ ಹೇಳ್ಬಿಟ್ಟು ನಮ್ಗೆ ಮಾಹಿತಿ ದೊರಕಿದೆ. ಸೊ ಅದರ ಆಧಾರದ ಮೇಲೆ ಅವ್ರಿಗೆ ನಾವು ಒಂದು ತನಿಖೆನ ಕಂಡಕ್ಟ್ ಮಾಡ್ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಅವ್ರನ್ನ ಅಮಾನತ್ನಲ್ಲಿಟ್ಟು ಆ ತನಿಖೆಗೆ ಈಗ ಆದೇಶ ಮಾಡ್ತಾ ಇದೀವಿ.
ಅಂದ್ರೆ ಯಾರ್ಯಾರನ್ನ ಸರ್ ಈಗ ಇಬ್ಬರನ್ನ ಬರೀ ನಾಗರಾಜ್ ಅವ್ರನ್ನ, ಇ ಅವ್ರನ್ನ, ಮತ್ತೆ ಇನ್ ಯಾರ್ಯಾರನ್ನ ಸರ್ ಅಮಾನತು?
ಈಗ ಸದ್ಯಕ್ಕೆ ನಾಗರಾಜ್ ಅವ್ರ ಮೇಲೆ ನೇರವಾಗಿ ಅದು ಆರೋಪ ಬಂದಿರೋದ್ರಿಂದ ಈಗ ಸದ್ಯಕ್ಕೆ ಅವ್ರನ್ನ ಅಮಾನತ್ನಲ್ಲಿ ಇಟ್ಬಿಟ್ಟು ಇದನ್ನ ತನಿಖೆ ಕೈಗೊಳ್ತಾ ಇದೀವಿ.
ಅವ್ರೊಬ್ಬರೇನ? ಅಂದ್ರೆ ಇದು ಈ ತರ ಮೇಲ್ನೋಟಕ್ಕೆ ಸರ್ ಕಂಡು ಬಂದಿದ್ಯಾ ಹೇಗೆ ಸರ್ ಇದು? ಆ, ಕ್ರಮ ಮಾಡಿರೋದು?
ಇದು.
ಒಡವೆ ಇದ್ದದ್ದು ನೂರ ಇಪ್ಪತ್ತೆರಡು ಗ್ರಾಂ, ಹೇಳಿದ್ದು ಅರವತ್ತೆಂಟು ಗ್ರಾಂ ಅಂತ ಮುಜರಾಯಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಸತೀಶ್ ಕಿಡಿಕಾರಿದ್ದಾರೆ. ನಮ್ಮ ಪ್ರತಿನಿಧಿ ಸತೀಶ್ ಅವರೊಟ್ಟಿಗೆ ಮಾತನಾಡಿದ್ದಾರೆ. ಆಗ ಏನೇನ್ ಆರೋಪ ಮಾಡಿದ್ರು, ಏನೇನ್ ಹೇಳಿದ್ರು ಬನ್ನಿ ನೋಡೋಣ.
ಧರ್ಮರಾಯ ಸ್ವಾಮಿ ದೇವಾಲಯದ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಅವರು ನಮ್ಮ ಜೊತೆಲಿದ್ದಾರೆ. ಇವತ್ತು ಪ್ರಮುಖವಾದಂತಹ ವಿಚಾರಗಳನ್ನ ಸುದ್ದಿಗೋಷ್ಠಿ ಮೂಲಕವಾಗಿ ತಿಳಿಸಿರುವಂತದ್ದು. ಈ ಬಗ್ಗೆ ಮಾತಾಡಲಿಕ್ಕೆ ನನ್ನ ಜೊತೆಲಿದ್ದಾರೆ. ಸರ್, ತಾವು ಕೂಡ ಈಗಾಗಲೇ ನೂರ ಇಪ್ಪತ್ತೆರಡು ಗ್ರಾಂ ಒಡವೆಯನ್ನ ಇಒ ನಾಗರಾಜ್ ಅವರು ತೆಗೆದುಕೊಂಡು ಹೋಗಿ ತಾವು ಆರ್ ಟಿ I ಮೂಲಕವಾಗಿ ಮಾಹಿತಿ ಕೇಳಿದ ನಂತರದಲ್ಲಿ ಅರವತ್ತೆಂಟು ಗ್ರಾಂ ವಾಪಸ್ ತಂದು ಕೊಟ್ಟಿದ್ದಾರೆ. ಎಷ್ಟು ಗ್ರಾಂ ಒಡವೆ ಇತ್ತು, ಎಷ್ಟನ್ನ ವಾಪಸ್ ತಂದು ಹಾಕಿದ್ದಾರೆ ಅಂತ?
ಸರ್, ಇದು ಪ್ರತಿ ವರ್ಷ ಉಂಡಿ ಎಣ್ಸೋ ಟೈಮಲ್ಲಿ ಒಂದು ಸಮಿತಿ ಇರಬೇಕು, ಮತ್ತೆ ಪೂಜಾರಿ ಇರಬೇಕು, ಮತ್ತೆ ಸ್ಥಳೀಯರು ಇರಬೇಕು, ಮತ್ತೆ ಪೊಲೀಸ್ ಅವರು ಇರ್ತಾರೆ. ಎಲ್ಲರಿಗೂ ಲೆಟರ್ ಕೊಡ್ತಾರೆ ಇವರು. ಒಂದು ಕಮಿಟಿ ಇಲ್ವಾ, ಒಂದು ಕಮಿಟಿ ಬರೋ ತನಕ ವೆಯ್ಟ್ ಮಾಡಬೇಕು. ಪೂಜಾರಿ ಇಲ್ವಾ, ಪೂಜಾರಿ ಬರೋ ತನಕ ವೆಯ್ಟ್ ಮಾಡಬೇಕು. ಇವ ಅವ್ರು ಏನ್ ರೀಸನ್ ಕೊಟ್ಟಿದ್ದಾರೆ ಅಂದ್ರೆ, ಕಮಿಟಿನೂ ಇಲ್ಲ, ಪೂಜಾರಿನೂ ಇಲ್ಲ, ನಾವು ಬಂದು ಉಂಡಿ ಎಣ್ಸಿದೆ ಅಂತ. ಅಷ್ಟು ಅರ್ಜೆಂಟು ಇದರಿಂದ ನೀವು ಹೋಗಿ ಸರ್ಕಾರ ನಡೆಸ್ಬೇಕಾಗಿತ್ತಾ? ಈ ಉಂಡಿ ದುಡ್ಡು ತಗೊಂಡೋಗಿ, ಈ ಒಡವೆ ತಗೊಂಡೋಗಿ ಸರ್ಕಾರ ನಡೆಸೋದೇನಾದ್ರು ಇತ್ತಾ? ಅದು ಒಂದು ಪ್ರಶ್ನೆ. ಆತ್ರ ಆತ್ರದಲ್ಲಿ ಮಾಡಿದ್ದಾರೆ. ಈ ಉಂಡಿ ಎಣ್ಸಿದ್ರಲ್ಲ ಈ ಅಧಿಕಾರಿಗಳು, ಅದರಲ್ಲಿ ನನ್ಗೊಬ್ರು ಫೋನ್ ಮಾಡ್ತಾರೆ. ಫೋನ್ ಮಾಡ್ಬಿಟ್ಟು ಈ ತರ ಒಂದು ನೆಕ್ಲೆಸ್ ಸಿಕ್ಕಿದೆ, ಮಿಕ್ಕಿದೆಲ್ಲ ಉಂಡಿ ಒಳಗಡೆ ಇಟ್ಬಿಟ್ರು, ಇದರಲ್ಲಿ ತಾಳಿಗಳು ತುಂಬಾ ಜನ ಮುಕ್ಕೊಂಡು ತಾಳಿ ಇವಾಗಲೂ ಒಂದು ಮುನ್ನೂರ್ ನಾನ್ನೂರು ಗ್ರಾಮ್ ಚಿನ್ನ ಉಂಡಿನಲ್ಲಿ ಇದೆ. ಪ್ರತಿ ವರ್ಷ ಸಿಕ್ಕೋದನ್ನ ಉಂಡಿನಲ್ಲೇ ಇಟ್ಬಿಡ್ತೀವಿ, ಅದೇ ರೂಲ್ಸು. ಒಂದು ಗ್ರಾಮ್ ಚಿನ್ನನೂ ಹೊರಗಡೆ ತಗೊಂಡೋಗಂಗಿಲ್ಲ, ಎಲ್ಲ ವಿಡಿಯೋ ಆಗ್ತಾ ಇರುತ್ತೆ.
ಈ ಈ ಒಡವೆನ ಮಾತ್ರ ಜೋಬಲ್ಲಿ ಇಟ್ಕೊಂಡು ಹೋಗ್ಬಿಟ್ರು ಅಂತ ನಮ್ಗೆ ಅಧಿಕಾರಿ ಹೇಳ್ತಾರೆ. ನಾನು ತಕ್ಷಣ ಬರ್ತೀನಿ, ಅಲ್ಲಿಂದ ಹೊರಗಡೆ ಇರ್ತೀನಿ, ತಕ್ಷಣ ಬಂದು ಹೇಳ್ತೀನಿ, ಏನ್ ಇದು ಈ ತರ ವಿಷಯ ಬರ್ತದೆ, ಅದೆಲ್ಲ ನಿಮ್ಗೆ ಯಾಕ್ರಿ, ನಿಮ್ಮನ್ನ ನಾವು ಕರೆದಿದ್ದೀರಾ, ವಿಡಿಯೋ ಎತ್ಕೊಳ್ತೀನಿ. ಈಗ ನನ್ನ ಮೊಬೈಲಲ್ಲಿ ವಿಡಿಯೋ ಸಿಕ್ಕುತ್ತೆ, ಅದು ಲೊಕೇಶನ್ ವಿಡಿಯೋ ಮಾಡಿದ್ದೀನಿ, ನಾನು ಹುಡುಕಿದ್ರೆ ಸಿಕ್ಕುತ್ತೆ, ಬ್ಯಾಕಪ್ ಹೋಗಿ ಹುಡುಕಿದ್ರೆ ಸಿಕ್ಕೇ ಸಿಕ್ಕುತ್ತೆ, ಕೊಡ್ತೀನಿ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಇದೆ ಸರ್. ಆವಾಗ ನೀವು ವಿಡಿಯೋ ಎಲ್ಲ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಸರಿ, ನಾನೇನ್ ಮಾಡ್ತೀನಿ, ರೂಲ್ಸ್ ಅಂಡ್ ರೆಗ್ಯುಲೇಷನ್ ಪ್ರಕಾರ ಆರ್ ಟಿ ಹಾಕ್ತೀನಿ, ಡಿ ಸಿ ಅವ್ರ ಗಮನಕ್ಕೂ ತರ್ತೀನಿ.
ಅಂದ್ರೆ ಸರ್, ಇದು ಎಷ್ಟನೇ ತಾರೀಕು ಈ ಉಂಡಿಯನ್ನ ಎಣಿಸಿದಂಥದ್ದು, ತಮಗೆ ಎಷ್ಟನೇ ತಾರೀಕು ಈ ಮಾಹಿತಿ ಗೊತ್ತಾಯಿತು, ತಾವು ಯಾವತ್ತು ಆರ್ ಟಿ I ಹಾಕಿದ್ದು?
ಸರ್, ಆರನೇ ತಾರೀಕು ಇವರು ಉಂಡಿ ಎಣ್ಸೋದು, ಆರನೇ ತಾರೀಕು ಎಣಿಸ್ತಾರೆ, ನನ್ಗೆ ಆರನೇ ತಾರೀಕೆ ಗೊತ್ತಾಗುತ್ತೆ. ಆಮೇಲೆ ಎರಡು ದಿವಸ ರಜಾ ಅಂತಾರೆ. ಆಮೇಲೆ ನಾನು ಆರ್ ಟಿ ಹಾಕಿ ಡಿ ಸಿ ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ, ಎ ಡಿ ಸಿಗೂ ಕಂಪ್ಲೇಂಟ್ ಮಾಡ್ತೀನಿ, ತಹಸೀಲ್ದಾರ್ಗೂ ಕಂಪ್ಲೇಂಟ್ ಮಾಡ್ತೀನಿ. ಇದ್ರ ಮೇಲೆ ಇದುವರೆಗೂ ಅವ್ರು ಕ್ರಮ ತಗೊಳ್ಳಲ್ಲ. ಆದ್ರೆ ಇವರು ಆರ್ ಟಿ ಎ ಪ್ರಕಾರ ಮೂವತ್ತು ದಿವಸದಲ್ಲಿ ಡಾಕ್ಯುಮೆಂಟ್ಸ್ ಕೊಡಬೇಕು. ಎರಡು ತಿಂಗಳು ಬಿಟ್ಕೊಂಡು ನಿನ್ನೆ ಕೊಟ್ರು. ನಿನ್ನೆ ಅದು ಕೊಟ್ಟಿದ್ಮೇಲೆ ನನಗೆ ಒಂದ್ ನಿಮಿಷ ನನ್ ಗಾಬರಿ ಆದೆ, ಏನಪ್ಪ ಇದು ನಿಜ, ಇದು ಇವ್ರು ಒಡವೆ ತಗೊಂಡೋಗಿದ್ದು ಆ ವಿಡಿಯೋದಲ್ಲಿ ಇದೆ. ಆಮೇಲೆ ಅದನ್ನ ತಗೊಂಬಂದು ಅರವತ್ತೆಂಟು ಗ್ರಾಮ್ ಇದೆ ಅಂತೇಳಿ ಉಂಡಿಗೆ ಕೈ ಮುಗಿದ್ಬಿಟ್ಟು ಹೋಗ್ತಾರೆ ಇವು.
ಓಕೆ ಸರ್, ಈಗ ತಾವು ಹೇಳ್ತಿರುವಂತದ್ದು ನೂರ ಇಪ್ಪತ್ತೆರಡು ಗ್ರಾಮ್ ಒಡವೆ ಇತ್ತು ಅಂತೇಳಿ. ನೂರ ಇಪ್ಪತ್ತೆರಡು ಗ್ರಾಮ್ ಒಡವೆ ಇತ್ತು ಅನ್ನೋಂಥದ್ದಕ್ಕೆ ಏನಾದ್ರೂ ಸಾಕ್ಷ್ಯಾಧಾರಗಳು ಅಥವಾ ಯಾರ್ದಾರು ಹೇಳಿಕೆ ಇದೆಯಾ ಅಂತ?
ಸರ್, ಒಬ್ರು ಹೇಳಿಕೆ ಇದೆ, ಆ ಮುಜರಾಯಲ್ಲಿ ಒಬ್ರು ಅಧಿಕಾರಿ ಜೊತೆಲಿದ್ದವರು ನನಗೆ ಹೇಳಿಕೆ ಕೊಟ್ಟಿದ್ದಾರೆ. ಅವರು ನನ್ನ ಆಡಿಯೋನ ರಿಲೀಸ್ ಮಾಡಿದ್ರೆ ನನ್ನ ಸಸ್ಪೆಂಡ್ ಮಾಡ್ಬಿಡ್ತಾರೆ ಅಂತ ಭಯ ಪಡ್ತಾ ಇದ್ದಾರೆ. ಅದಕ್ಕೆ ಆಡಿಯೋನ ರಿಲೀಸ್ ಮಾಡಿಲ್ಲ. ಆ ತರ ಟೈಮ್ ಅಂದ್ರೆ ಆಡಿಯೋ ರಿಲೀಸ್ ಮಾಡ್ತೀನಿ. ಅವ್ರು ಹೇಳಿಕೆ ಕೊಟ್ಟಿದ್ದಾರೆ, ನೂರ ಇಪ್ಪತ್ತೆರಡು ಗ್ರಾಮ್ ಇದೆ ಇದು, ಇದನ್ನ ನಾನು ಹೇಳ್ದೆ ಅಂತ ಎಲ್ಲೂ ಹೇಳ್ಬೇಡೋಣ, ನಾನು ಹೇಳಿದ್ರೆ ನನ್ನ ಸಸ್ಪೆಂಡ್ ಮಾಡ್ಬಿಡ್ತಾರೆ. ಯಾಕಂದ್ರೆ ಅಧಿಕಾರಿಗಳು ಅಧಿಕಾರಿಗಳು ಒಂದೇ ಸರ್. ಮೇಲಧಿಕಾರಿ ನೀನ್ ಹೆಂಗಪ್ಪ ನಾನು ನಮ್ಮನ್ನ ಬೆಳಕಿಗೆ ತಂದೆ ಅಂತೇಳಿ ಸಸ್ಪೆಂಡ್ ಮಾಡ್ತಾರ. ನಾನು ಹೇಳಿ ಇದು ಒಂದು ಆಡಿಯೋ ರಿಲೀಸ್ ಮಾಡೋದ್ರೆ ಮಾಡ್ತೀನಿ.
ಈಗ ಈಗ ತಾವು ಕೂಡ ಆರ್ ಟಿ ಎ ದಾಖಲೆಯನ್ನು ಕೇಳಿದಂತ ಸಂದರ್ಭದಲ್ಲಿ ಈಗ ನಿನ್ನೆ ತಮಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ, ಎಷ್ಟು ಗ್ರಾಮ್ ಇದೆ ಒಡವೆ ಅಂತ ಮಾಹಿತಿ ಕೊಟ್ಟಿದ್ದಾರೆ?
ನಿನ್ನೆ ಅದೇ ಅರವತ್ತೆಂಟು ಗ್ರಾಮ್ ಇದೆ, ಅರವತ್ತೆಂಟು ಗ್ರಾಮ್ ಇದೆ, ನಾವು ಉಂಡಿನಲ್ಲಿ ತಗೊಂಬಂದು ಇಟ್ಟಿದ್ದೀರಿ ಅಂತ ಮಾಹಿತಿ ಕೊಡ್ತಾರೆ. ಆದ್ರೆ ತಗೊಂಡೋಗಿದ್ದು ನಿಜ ಅಂತ ಒಪ್ಕೊಳ್ತಾರೆ, ಒಡವೆ ತಗೊಂಡೋಗಿದ್ದು ನಿಜ.
ಅಂದ್ರೆ ಇವಿಷ್ಟು ಕೂಡ ಸತೀಶ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗಣೇಶ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.